ಪ್ರಿಯ ವೀಕ್ಷಕರೇ, ರಾಜಕೀಯ ರಾಜಕಾರಣಿಗಳು, ದೇಶ, ಕೇಂದ್ರ, ರಾಜ್ಯ, ಕ್ಷೇತ್ರ, ಹೋರಾಟ, ಸಮಾಜ ಸೇವೆ, ಸತ್ಯ, ಶ್ರದ್ಧೆ, ನಿಷ್ಠೆ, ಸ್ನೇಹ, ಸ್ಪಂದನೆ, ಕಾಳಜಿ, ಆದರ್ಶ, ಸ್ವಾಭಿಮಾನ, ಆಸಕ್ತಿ, ಆಲೋಚನೆ, ಆತ್ಮವಿಶ್ವಾಸ, ಪ್ರಾಮಾಣಿಕತೆ, ದಕ್ಷತೆ, ವ್ಯವಸ್ಥೆ, ಅವ್ಯವಸ್ಥೆ, ಚಿಂತನೆ, ಅಭಿವೃದ್ಧಿ, ನಡೆ, ನುಡಿ, ಏಳು ಬೀಳು, ಭೂತ, ವರ್ತಮಾನ, ಭವಿಷ್ಯ, ಇವೆಲ್ಲ ಮಹತ್ವಪೂರ್ಣ ರಾಜಕೀಯ ವಿಷಯಗಳೊಂದಿಗೆ ನಿಮ್ಮೆಲ್ಲರ ಸಮ್ಮುಖದಲ್ಲಿ ನಮ್ಮ ದೇಶದ ಒಂದು ಕ್ಷೇತ್ರದ ಜನಪ್ರತಿನಿಧಿಯ, ಜನ ನಾಯಕರ ರಾಜಕೀಯೇತರ ಜೀವನ ಮತ್ತು ಅವರ ಒಂದು ಉನ್ನತ ಸಾಮಾಜಿಕ ವ್ಯವಸ್ಥೆಗಾಗಿ ಪಡೆದಿರುವಂತಹ ಹಾಗೂ ಪಡೆಯುತ್ತಿರುವಂತಹ ಶ್ರಮ ಮತ್ತು ಅವರ ಕೆಲಸ ಕಾರ್ಯವನ್ನು ಪರಿಗಣಿಸಿ ಅವೆಲ್ಲವನ್ನು ತಮ್ಮೆಲ್ಲರ ಮುಂದೆ ತರುವುದೇ ನಮ್ಮ ನ್ಯಾಷನಲ್ ಪೊಲಿಟಿಕ್ಸ್ ಅಟ್ ಸೋಷಿಯಲ್ ಮೀಡಿಯಾದ ಮೂಲ ಉದ್ದೇಶ. ಈ ದಿನದ ಒಂದು ವಿಶೇಷವಾದ ಸಂದರ್ಶನದಲ್ಲಿ ನಮ್ಮ ಜೊತೆ ಇದ್ದಾರೆ Ramanagara ಜಿಲ್ಲೆಯ Magadi ವಿಧಾನಸಭಾ ಮತಕ್ಷೇತ್ರದ ಹುಳ್ಳೇನಹಳ್ಳಿ ಗ್ರಾಮ ಪಂಚಾಯಿತಿಯ ಮಾಜಿ ಅಧ್ಯಕ್ಷರು ಹಾಗೂ 3 ಬಾರಿ ಗ್ರಾಮ ಪಂಚಾಯಿತಿಯ ಸದಸ್ಯರಾಗಿ ಸೇವೆಯನ್ನು ಮಾಡ್ತಿದ್ದಾರೆ. ಇದು ಸತತ ಥರ್ಡ್ ಕಂಟಿನ್ಯೂಸ್ ಆಗಿ ಬಂದಿದ್ದಾರೆ. ಮತ್ತೆ ಇದೇ ರೀತಿ 20 ವರ್ಷಗಳಿಂದ ನಿರಂತರ ಸಮಾಜ ಸೇವೆಗಳನ್ನು ಮಾಡ್ಕೊಳ್ತಲೇ ಬರ್ತಿದ್ದಾರೆ. ಈ ಭಾಗದ congress ಪಕ್ಷದ ಮುಖಂಡರಾಗಿದ್ದಾರೆ. ಮತ್ತೆ ಈ ಭಾಗದ ಒಂದು ಸುಪ್ರಸಿದ್ಧ ಹೆಸರು HG Giriyanna, ಮಾಜಿ PLD ಬ್ಯಾಂಕಿನ ಅಧ್ಯಕ್ಷರು ಮತ್ತು ಮಾಜಿ ಗ್ರಾಮ ಪಂಚಾಯತಿ ಗ್ರೂಪ್ ಪಂಚಾಯತಿ ಇದ್ದಾಗ ಸದಸ್ಯರಾಗಿದ್ದರು. ಅವರ ಸುಪುತ್ರರಾದ ಸನ್ಮಾನ್ಯ ಶ್ರೀ HG Arvind ಯಾನೆ Balaram sir ಅವರು ನಮ್ಮ ಉಪಸ್ಥಿತಿಯಲ್ಲಿದ್ದಾರೆ. ಇವರಿಗೆ ನಮ್ಮ ಆನ್ಲೈನ್ ಸೋಷಿಯಲ್ ಮೀಡಿಯಾ ಪರವಾಗಿ ಸರ್ ಹಾರ್ದಿಕವಾದ ಸ್ವಾಗತ.
ನಮಸ್ಕಾರ.
ಸರ್, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ಕಾರ.
ಸರ್, ಮೊಟ್ಟ ಮೊದಲನೇದಾಗಿ ನಿಮ್ಮ ಒಂದು ಫ್ಯಾಮಿಲಿ ಬಗ್ಗೆ ಹೇಳಿ. ಈ ಒಂದು ರಾಜಕೀಯ ಅನ್ನಕ್ಕಂಥದ್ದು ಬರೀ ನಿಮ್ಮಿಂದನೇ ಅಲ್ಲ, ನಿಮ್ಮ ತಂದೆಯವರು ಇಂದ ಪ್ರಾರಂಭವಾಗಿ ತಂದೆಯವರು ಕೂಡ ಬಹಳಷ್ಟು ಸೇವೆ ಮಾಡಿ ಜನರಿಗೆ ಒಂದು ಮನೆತನದಿಂದ ಬಂದಿದ್ದೀರಾ. ಸೇವೆ ಮಾಡುವಂಥ ಮನೋಭಾವನೆ, ಸೇವೆ ಮಾಡುವಂಥ ಉದ್ದೇಶ ಇಟ್ಕೊಂಡು ಬಂದಿರುವಂಥ ಒಂದು ಮನೆತನ. ನಿಮ್ಮ ಒಂದು ಫ್ಯಾಮಿಲಿ ಬಗ್ಗೆ ಒಂದು ಸ್ವಲ್ಪ ಹೇಳಿ ಸರ್.
ಸರ್, ನಮ್ಮ ತಂದೆ HG Giriyanna ಅಂತ ಅಂದ್ಬಿಟ್ಟು, ಅವರು ಹಿಂದೆ ಗ್ರೂಪ್ ಪಂಚಾಯಿತಿ ಮತ್ತು ಗ್ರಾಮ ಪಂಚಾಯತ್, ಮಂಡಲ ಪಂಚಾಯತಿ, ಗ್ರಾಮ ಪಂಚಾಯತಿ ಸದಸ್ಯರಾಗಿದ್ದರು.
ಹ್ಮ್ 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 ಹ್ಮ್
ಆದ ನಂತರ ತದನಂತರ PLD bank ನಿರ್ದೇಶಕರಾಗಿ, PLD bank ಅಧ್ಯಕ್ಷರಾಗಿದ್ದರು.
ಹ್ಮ್
ಅವರು ತದನಂತರ ಮೇಲ್ಮಟ್ಟದ ಹುದ್ದೆಯಿಂದ ಮತ್ತೆ ಕೆಳಮಟ್ಟಕ್ಕೆ ಬರೋದು ಬೇಡ ಅಂತ ತದನಂತರ ನನ್ನ ಈ ಗ್ರಾಮ ಪಂಚಾಯತಿಗೆ ಚುನಾವಣೆಗೆ ಸ್ಪರ್ಧಕ್ಕೆ ಅವಕಾಶ ಮಾಡಿ ನೀನು ಮುಂದೆ ಮುಂದುವರಿಬೇಕು ರಾಜಕೀಯಕ್ಕೆ ಅಂತ ನಮ್ಮ ತಂದೆ ದಾರಿಯಲ್ಲಿ ನಾವು ಸಾಗ್ತಾ ಇದ್ದೀವಿ.
ಸರ್, ತಾವು ಈ ಒಂದು ರಾಜಕೀಯಕ್ಕೆ ಬಂದಿದ್ದು ತಂದೆ ಜೊತೆ ಮಾಡ್ಕೊಂತ ಬರ್ತಿದ್ರಾ ಅಥವಾ?
ತಂದೆ ಜೊತೆ ಅಲ್ಪ ಸ್ವಲ್ಪ ಕೆಲಸ ಕಲ್ತ್ಕೊಂಡು ಬರ್ತಾ ಇದ್ವಿ.
ಹ್ಮ್ ಹ್ಮ್ ಹ್ಮ್
ಈ ರಾಜಕಾರಣಿಗಳು ರಾಜಕೀಯ ಎಲೆಕ್ಷನ್ಗಳಲ್ಲಿ, ಚುನಾವಣೆಗಳಲ್ಲಿ ಅವ್ರ ಜೊತೆ ಒಡನಾಟ ಇತ್ತು, ಅವ್ರ ಜೊತೆ ಹೋಗ್ತಾ ಬರ್ತಾ ಇದ್ವಿ. ಅದರ ಮುಖೇನ ನಾವು ರಾಜಕೀಯಕ್ಕೆ ಬಂದ್ವಿ.
ನೀವು ಬಂದಿದ್ದು ಯಾವಾಗ ಸರ್ ಈ ಒಂದು ರಾಜಕೀಯ?
2005 ಗ್ರಾಮ ಪಂಚಾಯತಿ ಚುನಾವಣೆಯಲ್ಲಿ ಮೊದಲು ಚುನಾವಣೆಗೆ ಸ್ಪರ್ಧಿಸಿದ್ವಿ.
ಅವಾಗ ಏನು? ಹ್ಮ್
ಆಗ ನಮ್ಮ ಎದುರು ಅಭ್ಯರ್ಥಿ ವಿರುದ್ಧ ನಮಗೆ ಸೋಲಾಗಿತ್ತು.
ಹ್ಮ್ ಹ್ಮ್ ತದನಂತರ ಸತತ 3 ಬಾರಿ.
ತದನಂತರ 2010 ಮತ್ತು 2015 ಹಾಗೂ 2020ರಲ್ಲಿ ಜನ ಮನ್ನಣೆ ಕೊಟ್ಟು ನನಗೆ ಅವರ ಅಭಿಪ್ರಾಯ ಮತ್ತು ಅವರ ಅತ್ಯಮೂಲ್ಯವಾದ ಮತವನ್ನು ಕೊಟ್ಟು ನನ್ನ ಈ ಹುದ್ದೆಗೆ ತಂದು ಕುಂಡ್ರಿಸಿ ನಮ್ಮ ಕಾರ್ಯ ಕೆಲಸಗಳನ್ನೆಲ್ಲ ಮಾಡಿ ನಮ್ಗೆ ಅನುಭವ ಮಾಡಿಕೊಡ್ಬೇಕು ಅಂತ ಅಂದ್ಬಿಟ್ಟು ನನ್ನ ಈ ಹುದ್ದೆಗೆ ಕುಂಡ್ರಿಸಿದ್ದಾರೆ.
ಸರ್, ಈ ಒಂದು ರಾಜಕೀಯ ವ್ಯವಸ್ಥೆಗೆ ನಿಮಗೆ ಆದರ್ಶ ಅಂದ್ರೆ, ನಿಮ್ಮ ರಾಜಕೀಯ ಗುರುಗಳು ಅಂದ್ರೆ
ನಮ್ಮ ತಂದೆ
ತಂದೆಯವರ ಆದರ್ಶವನ್ನೇ ಪಾಲನೆ ಮಾಡ್ಕೊಂಡು ಬರ್ತಾ ಇದ್ದಾರೆ.
ಆದರ್ಶವನ್ನು ತಗೊಂಡು
ಸರ್, ತಾವು 3 ಬಾರಿ ಗ್ರಾಮ ಪಂಚಾಯಿತಿಯ ಚುನಾಯಿತ ಸದಸ್ಯರಾಗಿದ್ದೀರಾ. ಜನ ಕೇಳುವಂಥದ್ದೇ ಮೂಲಭೂತ ಸೌಕರ್ಯ. ಮೂಲಭೂತ ಸೌಕರ್ಯಕ್ಕೆ ಯಾವ ರೀತಿ ಒತ್ತು ಕೊಟ್ಟು ಜನರಿಗೆ ಏನು ಅನುಕೂಲ ಮಾಡಿಕೊಟ್ಟಿದ್ದೀರಾ ಸರ್?
ನಾವು ಚರಂಡಿ ವ್ಯವಸ್ಥೆ, ನೈರ್ಮಲ್ಯ, ಬೀದಿ ದೀಪ ಮತ್ತು ಮೊನ್ನೆ ನಾವು NRG ಅಂತ ಒಂದು ಕೇಂದ್ರ ಸರ್ಕಾರದ 2007ರ ಆ್ಯಕ್ಟ್ ಪ್ರಕಾರ NRG ಅಂತ ಅಂದ್ಬಿಟ್ಟು ಒಂದು ಉದ್ಯೋಗ, ರಾಷ್ಟ್ರೀಯ ಗ್ರಾಮೀಣ ಉದ್ಯೋಗ ಖಾತ್ರಿ ಯೋಜನೆ ಮೂಲಕ ಚರಂಡಿ ವ್ಯವಸ್ಥೆಗಳು ಮಾಡ್ತಾಯಿದ್ದೀವಿ.
ಹ್ಮ್ ಹ್ಮ್
ಹೊಸದಾಗಿ ಕಾಂಕ್ರೀಟ್ ಚರಂಡಿ, ಕಲ್ವರ್ಟ್ ಚರಂಡಿ ಮತ್ತು ಸಿಮೆಂಟ್ ಕಾಂಕ್ರೀಟ್ ರಸ್ತೆ ಮತ್ತು ಜಲ್ಲಿ ರಸ್ತೆ, ಕಾಂಕ್ರೀಟ್ ರಸ್ತೆ ಮತ್ತು ಮೋರಿಗಳು ಇವನ್ನೆಲ್ಲ ರಿಪೇರಿ ಮಾಡ್ತಾಯಿದ್ದೀವಿ.
ಹ್ಮ್ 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 ಹ್ಮ್
ಕೆರೆ ಕಟ್ಟೆ ಹೂಳೆತ್ತೋದು, ದನ ಕರುಗಳಿಗೆ, ಜನ ಜಾನುವಾರುಗಳಿಗೆ ನೀರು ಬರ್ತಕ್ಕಂಥ ಸೌಲಭ್ಯ, ಒಂದು ಪ್ರತಿಯೊಂದೂ NRG ಮತ್ತು 13ನೇ ಹಣಕಾಸು, 14ನೇ ಹಣಕಾಸು ಮತ್ತು 15ನೇ ಹಣಕಾಸು ಇವೆಲ್ಲ ಹಣಕಾಸನ್ನು ಪ್ರಯೋಜನ ಪಡ್ಕೊಂಡು ಅದರಿಂದ ಬರ್ತಕ್ಕಂಥ ಸೌಲಭ್ಯವನ್ನು ತಗೊಂಡು ಜನಕ್ಕೆ ಉತ್ತೇಜನ ಮಾಡ್ತಾಯಿದ್ವಿ.
ಹ್ಮ್ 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 ಹ್ಮ್
ಮತ್ತು ಹೌಸಿಂಗ್ RGSLಇಂದ ಸರ್ಕಾರದ ವತಿಯಿಂದ ಏನೇನು PMJAY, Ambedkar ವಸತಿ ಯೋಜನೆ, ಬಸವ ಇಂದಿರಾ ವಸತಿ ಯೋಜನೆ, ಈ ವಸತಿ ಯೋಜನೆಯಲ್ಲಿ ಆಯಾ ಜನಾಂಗಕ್ಕೆ ಮೀಸಲಿರ್ತಕ್ಕಂಥ ಅಲ್ಪಸಂಖ್ಯಾತರಿಗೆ ಎಲ್ಲರಿಗೂ ಪ್ರತಿಯೊಬ್ಬರಿಗೂ ಅವ್ರಿಗೆ ಮೀಸಲಿರ್ತಕ್ಕಂಥ ಸ್ಥಾನಗಳನ್ನು ಕೊಟ್ಟು ಅವರ ಅಭಿವೃದ್ಧಿ, ಶ್ರೇಯಾಭಿವೃದ್ಧಿಗೋಸ್ಕರ ನಾವು ಕೆಲಸ ಮಾಡ್ತಾಯಿದ್ವಿ.
ಸರ್, ಕುಡಿಯ ನೀರಿನ ವ್ಯವಸ್ಥೆ ಸಂಪೂರ್ಣವಾಗಿ ಸರಿ ಇದೆಯಾ ಅಥವಾ
ಕುಡಿ ನೀರಿನ ವ್ಯವಸ್ಥೆ ಮೊದಲು ಸರಿ ಇರಲಿಲ್ಲ. ನಾವು ಅಧಿಕಾರಕ್ಕೆ ಜನ ನಮ್ಮ ತಂದಮೇಲೆ ಅದಕ್ಕೆ ಸುಭದ್ರವಾಗಿ ಒಂದು ಬುನಾದಿ ಹಾಕಿದ್ದೀವಿ.
ಹ್ಮ್
ಕುಡಿ ನೀರಿನ ವ್ಯವಸ್ಥೆಗೆ ಸದ್ಯಕ್ಕೆ ಸಮಸ್ಯೆ ಇಲ್ಲ.
ಸರ್, ಈಗ ಕೇಂದ್ರ ಸರ್ಕಾರದ ಇನ್ನೊಂದು ಯೋಜನೆ ಇದೆ, ಜಲ್ ಜೀವನ್ ಮಿಷನ್ ಅನ್ನತಕ್ಕಂಥದ್ದು. ಮನೆ ಮನೆಗೆ ನಲ್ಲಿ ಕೊಟ್ಟು ಮನೆ ಮನೆಗೂ ನೀರು ತಲುಪಿಸುವಂಥ ಕಾರ್ಯಕ್ರಮ ಇದು. ಈ ಒಂದು ಕೆಲಸ ಸಂಪೂರ್ಣವಾಗಿ ಆಗಿದೆಯಾ ಪಂಚಾಯತ್?
ಆ ಕಾಮಗಾರಿ ಅರ್ಧಂಬರ್ಧ ಆಗಿ ನಿಂತಿದೆ. ಅದನ್ನು ನಾವು ಮೇಲಾಧಿಕಾರಿಗಳಿಗೆ ಮತ್ತು ಮೇಲ್ಮಟ್ಟದ ಚುನಾಯಿತ ಪ್ರತಿನಿಧಿಗಳಿಗೆ ಈ ವಿಚಾರ ಮುಟ್ಟಿಸಿ ಅವರು ಅದಕ್ಕೆ ಸೂಕ್ತ ಕ್ರಮ ತೆಗೆದುಕೊಳ್ತೀವಿ ಅಂತ ಅಂದ್ಬಿಟ್ಟು ಕ್ರಮ ವಹಿಸಿದ್ದಾರೆ. ಅವರು ಈಗ ಪೈಪ್ ಮಾಡಿ ಅಷ್ಟಕ್ಕೆ ಬಿಟ್ಟಿದ್ದಾರೆ, ಇನ್ನು ಮುಂದುವರೆದಿಲ್ಲ.
ಸರ್ ಹ್ಮ್ ಹ್ಮ್
ಇನ್ನು ಕಾಮಗಾರಿಗಳು ನಲ್ಲಿ ಹಾಕೋದು ಮತ್ತು ಓವರ್ ಟ್ಯಾಂಕ್ ಕಟ್ಟೋದು, ಆ ಪ್ರತಿಯೊಂದು ಕೆಲಸಗಳನ್ನು ಅವರು ಒಬ್ಬ ಪೂರ್ಣವಾಗಿ ಮುಗಿಸಿಲ್ಲ, ಇನ್ನು ಅರ್ಧಂಬರ್ಧ ಮಾಡಿ ನಿಲ್ಲಿಸಿದ್ದಾರೆ.
ಸರ್, ಮುಂದಿನ ದಿನಗಳಲ್ಲಿ ಇದು ಕಂಪ್ಲೀಟ್ ಮಾಡಿಸೋಕ್ಕೆ ನಿಮ್ಮ ಪ್ರಯತ್ನ ಇದೆಯಾ?
ಕಂಪ್ಲೀಟ್ ಮಾಡ್ಸೋಕ್ಕೆ ನಾವು ರೆಡಿ ಇದ್ದೀವಿ. ನಮಗೇನಂತ ಅಂದರೆ ಅವ್ರಿಗೆ ಕ್ವಾಲಿಟಿ ಕೆಲಸ ಮಾಡಿ, ಮೊದಲು ಜನಕ್ಕೆ ಏನು ತಲುಪಬೇಕು ಕರೆಕ್ಟಾಗಿ ಕೆಲಸ ಮಾಡಿ ಕೊಡಿ. ಯಾಕೆಂದರೆ ಇವ್ರು ಪೈಪ್ಲೈನು ಮತ್ತು ನಲ್ಲಿ ಹಾಕ್ಬಿಟ್ಟು ಹೋದರೆ ಕೆಲವು ಕಡೆ ನಾವು ಆಗಲೇ ಉದಾಹರಣೆ ನೋಡಿದ್ದೀವಿ, ಅವರು ಟ್ಯಾಂಕ್ ಕಟ್ಟೋದಾಗಲಿ ಇನ್ನೊಂದು ಮಾಡೋದಾಗಲಿ ಮಾಡಲ್ಲ ಮತ್ತೊಂದು ಕೆಲಸ. ಯಾಕೆಂದರೆ ಅವರಿಗೆ ತುಂಬ ಖರ್ಚು ಬೀಳ್ತದೆ ಟ್ಯಾಂಕು ಮತ್ತು ಬೇರೆ ಕೆಲಸ ಮಾಡೋದಕ್ಕೆ. ಪೈಪ್ಲೈನಲ್ಲಾದರೆ ಅವ್ರಿಗೆ ಕಾಂಟ್ರಾಕ್ಟ್ಗಳಿಗೆ ತುಂಬ ಸವಲತ್ತು ಸಿಗ್ತದೆ. ಅದರಿಂದ ಅದು ಬೇಡ, ಎರಡೂ ಒಟ್ಟಿಗೆ ಮಾಡಿ ಅಂದ್ಬಿಟ್ಟು ಅವ್ರ ಹತ್ರ ನಾವು ಕನ್ವಿನ್ಸ್ ಮಾಡಿ ಹೇಳಿದ್ದೀವಿ. ಅದು ಯಾವುದೋ ಒಂದು ಸಂಸ್ಥೆಗಾಗಿದೆ, ಸಂಸ್ಥೆಯವರು ಒಂದು ದಿವಸ ಬರ್ತಾರೆ, ಒಂದು ದಿವಸ ಬರೋದಿಲ್ಲ.
ಇದೊಂದು ಆಗ್ತದೆ.
ಅದು ಸಮಸ್ಯೆ, ದೊಡ್ಡ ಸಮಸ್ಯೆ. ಅದನ್ನು ದಯವಿಟ್ಟು ನಿಮ್ಮ ಮೀಡಿಯಾದ ಮೂಲಕನೇ ಅದಕ್ಕೆ ಸರ್ಕಾರಕ್ಕೆ ಎಚ್ಚೆತ್ತಿ ಈ ಒಂದು ಕೆಲಸ. ಯಾಕೆಂದರೆ ಇವತ್ತು ಸರ್ಕಾರ, ಕೇಂದ್ರ ಮತ್ತು ರಾಜ್ಯ ಸರ್ಕಾರ ಎರಡು ಪಾಲ್ಗೊಂಡು ಎರಡರ ಅಡಿಯಲ್ಲಿ ಕೆಲಸ ಆಗ್ತಾ ಇರೋದು, ಇದು ಜನಕ್ಕೆ ಉತ್ತೇಜನ ಆಗಬೇಕು. ಅದರಿಂದ ಇದನ್ನು ದಯವಿಟ್ಟು ನೀವು ಇದ್ರ ಬಗ್ಗೆ ಒಂದು ತುಂಬ ಒಂದು ಒಳ್ಳೆಯ ಕಾನ್ಸೆಪ್ಟ್ನ ಕೇಳಿದ್ದೀರಾ, ಇದಕ್ಕೊಂದು ಅವೇರ್ನೆಸ್ನ ಸರ್ಕಾರದ ಬಗ್ಗೆ ಸರ್ಕಾರಕ್ಕೆ ಮುಟ್ಟೋ ರೀತಿ ತಲುಪಿಸ್ಬೇಕು ದಯವಿಟ್ಟು.
ಸರ್, ಒಂದು ಕ್ಷೇತ್ರ ಸಂಪೂರ್ಣವಾಗಿ ಡೆವಲಪ್ಮೆಂಟ್ ಆಗ್ಬೇಕಂದ್ರೆ ಆ ಕ್ಷೇತ್ರದಲ್ಲಿ ಬರುವಂತ ಶಾಲೆಗಳ ಅಭಿವೃದ್ಧಿ ಅತಿ ಮುಖ್ಯ ಪಾತ್ರ ವಹಿಸುತ್ತೆ. ಶಾಲೆಗಳ ಅಭಿವೃದ್ಧಿಗೆ ಯಾವ ರೀತಿ ಒತ್ತು ಕೊಟ್ಟಿದ್ದೀರಾ? ತಾವು ಕೂಡ ಒಂದು ಎಜುಕೇಟೆಡ್ ಆಗಿ ಎಜುಕೇಶನ್ಗೆ ನಿಮ್ಮ ಆದ್ಯತೆ ಏನಿದೆ ಸರ್?
ಸರ್, ನಮ್ಮಲ್ಲಿ ನಮಗೆ ಹೇಳ್ಕೊಳಕ್ಕೆ ನನಗೆ ಒಂಥರ ಬೇಸರ ಆಗ್ತದೆ. ಯಾಕೆಂದ್ರೆ ನಮ್ಮ ಶಾಲೆ, ನಾವು ಓದಿದ ಶಾಲೆ ಒಂದು ಸ್ವಲ್ಪ ದುಸ್ಥಿತಿಲಿದೆ, ಜಾಗದ ಸಮಸ್ಯೆಯಾಗಿ. ನಾವು ಮೂಲಭೂತ ಸೌಕರ್ಯ ಎಲ್ಲ ಕೊಡ್ತಾ ಇದ್ದೀವಿ, ನೀರು ಕೊಟ್ಟಿದ್ದೇವೆ, ಮತ್ತು ಇದನ್ನು ಕೊಟ್ಟಿದ್ದೇವೆ, OHT tank ಕೊಟ್ಟಿದ್ದೇವೆ, ಇದನ್ನು ಸಿಸ್ಟನ್ನು ಪ್ರತಿಯೊಂದು ಸೌಲಭ್ಯ.
ಹ್ಮ್
ಮತ್ತು ನಮ್ಮ 15 ಫೈನಾನ್ಸ್ನಲ್ಲಿ ಒಂದು ಶೌಚಾಲಯ, ಒಂದೆರಡು ಶೌಚಾಲಯ ಕಟ್ಟಿಸ್ಕೊಟ್ಟಿದ್ದೀವಿ, ಅಕ್ಷರ ದಾಸೋಹ ಅಡುಗೆ ಮನೆ ಕಟ್ಟಿಸ್ಕೊಟ್ಟಿದ್ದೀವಿ.
ಹ್ಮ್
ಪ್ರತಿಯೊಂದು ಗ್ರಾಮ ಪಂಚಾಯತಿಯಿಂದ ಶಾಲೆಗೆ ಏನು ಸಿಗಬೇಕು. ಆಮೇಲೆ ಆಟದ ಮೈದಾನ ಮಾಡಿದ್ದೇವೆ. ಒಂದು 3/4 ಎಕರೆ ಜಾಗವನ್ನು, ಸರ್ಕಾರಿ ಜಾಗವನ್ನು ನಿಲ್ಲಿಸಿ ಪೂರ್ತಿ ಇದನ್ನು NREGನಲ್ಲಿ ಕಾಂಪೌಂಡ್ ಮಾಡಿ ಆಟದ ಮೈದಾನ ಮಾಡಿದ್ದೀವಿ. ಮತ್ತು ಉರ್ದು ಸ್ಕೂಲ್ಗೂ ಅಷ್ಟೇ ಆಟದ ಮೈದಾನ ಮಾಡಿದ್ದೀವಿ. ಬಿಲ್ಡಿಂಗ್ಸ್ ಎಲ್ಲಕ್ಕೂ ಅನುದಾನವನ್ನು ಅಲ್ಲಿ ಸರ್ಕಾರದಿಂದ ತಂದು ಅದಕ್ಕೆ ಉತ್ತೇಜನ ಏನು ಮಾಡಬೇಕು ಅದೆಲ್ಲ ಮಾಡ್ತಾಯಿದ್ದೀವಿ. ಬಟ್ ನನ್ನ ಭಾಳ ಬೇಜಾರಿನ ಕೆಲಸ ಅಂದರೆ ನಮ್ಮ ಗ್ರಾಮದಲ್ಲೇ ಶಾಲೆ ತುಂಬ ಶಿಥಿಲ ಆಗಿದೆ. ಅದು ಜಾಗದ ಸಮಸ್ಯೆ ಇದೆ, ಅದು ಉನ್ನತ ಮಟ್ಟದಲ್ಲಿ ಮಾತಾಡಿದ್ದೀವಿ, ಅವರು ನಿವಾರಣೆ ಮಾಡಿಕೊಡ್ತೀವಿ ಅಂತ ಹೇಳಿದ್ದಾರೆ. ಸದ್ಯದಲ್ಲೇ ಕಾಯ್ತಾಯಿದ್ದಾರೆ. ಅದೀಗ ನಮ್ಮ ಶಾಲೆಗೆ ನನ್ನ ಬಾಯಲ್ಲೇ ನನಗೆ ಹೇಳೋಕ್ಕೆ ನಾಚಿಕೆ ಆಗ್ತದೆ, 100 ವರ್ಷ ತುಂಬಿದೆ ನಮ್ಮ ಶಾಲೆ ಪ್ರಾರಂಭ ಆಗಿ 100 ವರ್ಷ ತುಂಬಿದೆ.
ಹ್ಮ್
100 ವರ್ಷ ತುಂಬಿರೋ ದಯವಿಟ್ಟು ನೀವು ನೋಡಿ, ಅದೊಂದು ಅವೇರ್ನೆಸ್ನ ದಯವಿಟ್ಟು ದೊಡ್ಡ ಮಟ್ಟದಲ್ಲಿ ಮಾಡಿದ್ರೆ ನಿಮಗೆ ತುಂಬ ಧನ್ಯವಾದ.
ಸರ್, ಖಂಡಿತ. ಸರ್, ಮುಂದಿನ ದಿನಗಳಲ್ಲಿ ಉಳಿದಿರುವಂತಹ ಅವಧಿಯಲ್ಲಿ ಮತ್ತೆ ಏನೆಲ್ಲ ಆಲೋಚನೆಗಳು ಇಟ್ಕೊಂಡಿದ್ದೀರಾ ಸರ್ ಯಾವ ಅಭಿವೃದ್ಧಿ ಪರ?
ನನಗೆ ನಮ್ಮ ಗ್ರಾಮ ಪಂಚಾಯತಿ ಮತ್ತು ನಮ್ಮ ವಾರ್ಡ್ಗೆ ಒಂದು ಬ್ಯಾಂಕ್ ತರಬೇಕು ಅನ್ನೋದು ತುಂಬ ಮಹಾ ಆಸೆ ನಂದು.
ಹ್ಮ್ ಹ್ಮ್
ಬ್ಯಾಂಕಿಗೆ ಈಗೆಲ್ಲ ಮೂವ್ಮೆಂಟ್ ಮಾಡ್ತಾ ಇದ್ದೀವಿ. ಮತ್ತು ನಮಗೆ ಸ್ಮಶಾನ ಇರಲಿಲ್ಲ, ಸ್ಮಶಾನ ಮಂಜೂರು ಮಾಡಿಸ್ಕೊಂಡಿದ್ವಿ 1 ಎಕರೆ 15 ಕುಂಟೆ. ಒಂದು ದನದ ಆಸ್ಪತ್ರೆಗೆ ಜಾಗ ಇರಲಿಲ್ಲ, ಜಾಗ ಮಂಜೂರು ಮಾಡಿಸ್ಕೊಂಡು ಕಟ್ಟಡನೂ ಆಗಿದೆ. ಮತ್ತು 1-2 ಎಕರೆ ಈ ಶಾಲಾ ಸಮಸ್ಯೆ ಐತೆ ಅಂದ್ಬಿಟ್ಟು ನಮ್ಮಲ್ಲಿ ಸರ್ಕಾರಿ ಗೋಮಾಳ ಇದೆ 20ನೇ ಸರ್ವೆ ನಂಬರ್ ಉಳ್ಳೆನಲ್ಲಿ, ಅದಕ್ಕೆ 2 ಎಕರೆನ ಈಗ AC ಅವರಿಗೆಲ್ಲ ಒತ್ತಾಕ್ಸಿದ್ದೀವಿ.
ಹ್ಮ್ ಹ್ಮ್ ಹ್ಮ್
ತಹಶೀಲ್ದಾರಿಂದ ಮೂವ್ ಆಗಿದೆ ರೆಕಾರ್ಡು, ಅದೀಗ DC ಅವ್ರ ಹಂತಕ್ಕೆ ಹೋಗಬೇಕು, ಆ ಒಂದು ಇದರಲ್ಲಿದೆ.
ಹ್ಮ್
ನಮಗೆ ಮೂಲಭೂತ ಏನಂದರೆ ನಮ್ಮ ಗ್ರಾಮಕ್ಕೊಂದು ಬ್ಯಾಂಕ್ ಅನ್ನೋದು ತುಂಬ ನನಗೆ ತುಂಬ ಆಸೆ. ಅದು ಈಗ ಆಲ್ರೆಡಿ ಒಂದು ಸರಿ ಕೆನರಾ ಬ್ಯಾಂಕ್ ತರಬೇಕು ಅಂತ ಅಂದ್ಬಿಟ್ಟು ಅದರಲ್ಲಿ ಫೇಲ್ ಆದ್ವಿ. ಈಗ ಮತ್ತೆ ಇನ್ನೂ ಅದನ್ನು ಪ್ರಯತ್ನ ಬಿಟ್ಟಿಲ್ಲ, ಮತ್ತೊಂದು ಸಾರಿ ಅದನ್ನು ಪ್ರಯತ್ನ ಬೀಳ್ತಾ ಇದ್ವಿ.
ಹ್ಮ್.
ಅದೊಂದು ನನಗೆ ಮಹಾಭಿಲಾಷೆ.
ಸರ್, ತಾವು ಸುಮಾರು 40 ವರ್ಷದ ಮನೆತನದಿಂದ ರಾಜಕೀಯ ನೋಡ್ತಾ ಇದ್ದಾರೆ. ತಮ್ಮ ವೈಯಕ್ತಿಕ ಒಂದು 20 ವರ್ಷದ ರಾಜಕಾರಣ, ಇದರಲ್ಲಿ ಸುಮಾರು 4 MLAಗಳು ಬಂದಿದ್ದಾರೆ, ಹೋಗಿದ್ದಾರೆ. ಮಾಜಿ ಶಾಸಕರು ಮಂಜು ಅವರಿದ್ದರು, ಈಗ ಹಾಲಿ ಬಾಲಣ್ಣವರಿದ್ದಾರೆ. ಇಬ್ಬರಲ್ಲಿ ನಿಮ್ಮ ಒಂದು ಟೋಟಲ್ ಪಂಚಾಯತಿ ವ್ಯಾಪ್ತಿಗೆ ಯಾರ ಒಂದು ಕೊಡುಗೆ ಜಾಸ್ತಿ ಇದೆ, ಯಾವ ರೀತಿ ಕೆಲಸ ಕಾರ್ಯಗಳ ಮಾಡಿಕೊಟ್ಟಿದ್ದಾರೆ MLA ಅವ್ರ ಕಡೆಯಿಂದ?
ಅಲ್ಲ, ಈಗ ಇಬ್ಬರಿದ್ದಾಗ್ಲೂ ಕೆಲಸಗಳಾಗಿದೆ, ಯಾವುದು ಕೆಲಸ ಆಗಿಲ್ಲ ಅನ್ನೋ ದೃಷ್ಟಿ ಏನಿಲ್ಲ.
ಹ್ಮ್
ಬಾಲಣ್ಣರಿದ್ದಾಗಲೂ ಆಗಿದೆ, ಮಂಜಣ್ಣರಿದ್ದಾಗಲೂ ಆಗಿದೆ. ಈಗ ಬಾಲಣ್ಣರು ಮತ್ತೆ ನಮಗೀಗ 3 ಕೋಟಿ ನಮ್ಮ ಗ್ರಾಮ ಪಂಚಾಯತಿಗೇನೆ, ನಮ್ಮ ವಾರ್ಡ್ಗೆ 3 ಕೋಟಿ ಕಾಂಕ್ರೀಟ್ ಅನುದಾನ ಕೊಟ್ಟಿದ್ದಾರೆ. ಈಗ ನಮ್ಮ ಮೊನ್ನೆ ಅದು ಒಂದು ಪೂಜೆನೂ ಮಾಡೋಗಿದ್ದಾರೆ.
ಹ್ಮ್ ಹ್ಮ್
ನಮ್ಮ ಹುಳ್ಳೇನಹಳ್ಳಿ ಮತ್ತು ಕಾವಲ್ಪಾಳ್ಯ ಮತ್ತು ದೇವನಪಾಳ್ಯಕ್ಕೆ 3 ಕೋಟಿ ಹಾಕಿದ್ದಾರೆ. ಮಂಜಣ್ಣರು ಈಗ ಒಂದು 2-3 ಟಾರ್ ರಸ್ತೆ ಇವೆಲ್ಲ ಮಾಡಿದ್ರು, ಏನಿಲ್ಲ.
ಹ್ಮ್
ಈಗ ಆಮೇಲೆ ಯಾರು ಮಾಡಬೇಕು ಅಂದರೂ ಸರ್ಕಾರ ಅವ್ರ ಕೈಲಿದ್ದಾಗ ಅವರು MLAಗಳು ಕೆಲಸ ಮಾಡೋಕ್ಕೂ ಅವ್ರಿಗೆ ಆಸ್ಪದ ಆಗ್ತದೆ. ಅದರಿಂದ ಬಾಲಣ್ಣವ್ರಿಗೆ ಅವತ್ತಿಂದ ಸರ್ಕಾರ ಸಿಕ್ಕಿಲ್ಲ, ಈಗ ಸರ್ಕಾರ ಸಿಕ್ಕೈತೆ, ಈಗ ಇನ್ನೂ ಉತ್ತೇಜನ ಮಾಡ್ತಾರೆ ಅನ್ನೋದು ನಮ್ಮ ನಂಬಿಕೆ.
ಹ್ಮ್ ಹ್ಮ್. ಸರ್, 20 ವರ್ಷದ ನಿಮ್ಮ ರಾಜಕಾರಣದಲ್ಲಿ ಸುಮಾರು ನೀವು ವೈಯಕ್ತಿಕವಾಗಿಯೂ ಸಹ ಜನರಿಗೆ ಸ್ಪಂದನೆ ಮಾಡಿ ಸೇವೆಯನ್ನು ಮಾಡಿದ್ದೀರಾ ಸರ್. ನಿಮ್ಮ ಸಮಾಜ ಸೇವೆ 20 ವರ್ಷದ ಯಾವ ರೀತಿ ಮಾಡ್ಕೊತ ಬಂದ್ರಿ ಸರ್?
ಸರ್, ನಮ್ಮದು ಮೂಲತಃ 2005ರಲ್ಲಿ ನಾವು ಫಸ್ಟ್ ಮೊದಲನೇ ಚುನಾವಣೆ ಸೋತಾಗ ಜನರು ಯಾಕೆ ನಮಗೆ ಮತ ಹಾಕಲಿಲ್ಲ, ಯಾಕೆ ನಮ್ಮ ತಂದೆ ಗೆಲ್ಲಿಸಿದವ್ರು ನಮ್ಮನ್ನ ಯಾಕೆ ಗೆಲ್ಲಿಸಲಿಲ್ಲ ಅನ್ನೋದು ನಮ್ಗೆ ಮೊದಲು ಯೋಚನೆ ಬಂತು. ಯೋಚನೆ ಬಂದಾಗ ನಮ್ಮ ತಂದೆ ಒಂದು ಹಾದಿ ಅಂತ ತೋರಿಸ್ಕೊಟ್ರು. ಬಡವ್ರ ಜೊತೆ ಮತ್ತು ದೀನ ದಲಿತರ ಜೊತೆ ನಾವು ಒಡನಾಟ ಇಟ್ಕೊಂಡು ಅವ್ರ ಕಷ್ಟ ಸುಖಕ್ಕೆ ಭಾಗಿಯಾದರೆ ನಮಗೆ ಎಲ್ಲ ಜನಮತ ಗಣನೆ ಆಗ್ತದೆ ಅಂತ ಅಂದಾಗ ನಾವಾಗ ಮೊದಲನೇ ಕೆಲಸ ಮಾಡಿದ್ದು ಜನಕ್ಕೆ DWP, OAP, PHP, SSY ಇಂಥ ಯೋಜನೆಯಲ್ಲಿ ಅವ್ರಿಗೆ ಸಿಗ್ತಕ್ಕಂಥ ಏನು ಸರ್ಕಾರದಿಂದ ಸವಲತ್ತಿದೆ, ಆ ಸವಲತ್ತನ್ನು ಅವ್ರಿಗೆ ದೊರಕಿಸ್ಕೊಡೋಕ್ಕೆ ಮೊದಲು ಹೆಜ್ಜೆ ಇಟ್ವಿ. ಅದು 5 ವರ್ಷ ನಿರಂತರವಾಗಿ ಮಾಡ್ಕೊಂಬಂದು ಯಾವುದೋ ಒಂದು ಸಣ್ಣ ಪುಟ್ಟ ಖಾತೆ ಇರ್ಬೋದು, ಇನ್ನೊಂದು ರೆವಿನ್ಯೂ ಜಮೀನು ಖಾತೆ ಇರ್ಬೋದು, ಅವ್ರಿಗೆ ನಮ್ಮ ಕೈಲದು ಆಗದಿದ್ರು ಅಧಿಕಾರಿಗಳನ್ನ ಹಿಡಿದು ಈ ರೀತಿ ದಾರಿ ಇದೆ, ಈ ರೀತಿ ಮಾಡಿದ್ರೆ ಈ ಕೆಲಸ ಆಗುತ್ತೆ ಅನ್ನೋದನ್ನ ಅವ್ರಿಗೆ ಜನಕ್ಕೆ ತಿಳುವಳಿಕೆ ಹೇಳಿ ಆ ಜೊತೇಲಿ ಅವ್ರ ಜೊತೇಲಿ ಇದ್ದು ಕೆಲಸ ಮಾಡಿದ್ವಿ. ಅವ್ರ ಜೊತೇಲಿ ಮತ್ತೊಂದು ಮಗದೊಂದು ಕೆಲಸ ಮಾಡ್ಕೊಂಡು ಹೋದ್ವಿ. ಅದರಿಂದ ಜನ 2005ರಲ್ಲಿ ಸಹ ನನ್ನ ಮನ್ನಣೆ ಕೊಡಿದ್ರು, 2010ರಲ್ಲಿ, 2015ರಲ್ಲಿ ಮತ್ತು 2020ರಲ್ಲಿ ನನಗೆ ಮನ್ನಣೆ ಕೊಟ್ಟು ತುಂಬ ಇದರಿಂದ ಗೆಲ್ಲಿಸಿದ್ದಾರೆ. ಅವ್ರಿಗೆ ನಾನು ಯಾವತ್ತೂ ಚಿರಋಣಿಯಾಗಿ ಕೆಲಸ ಮಾಡ್ತೀನಿ.
ಹ್ಮ್. ಸರ್, ಈಗ ಯುವಕರು ಭಾಳಷ್ಟು ಜನ ಒಂದು ರಾಜಕೀಯಕ್ಕೆ ಪಾದಾರ್ಪಣೆ ಮಾಡ್ತಿದ್ದಾರೆ. ನೀವು ಈ ಭಾಗದಲ್ಲಿ ಅನುಭವವುಳ್ಳ ರಾಜಕಾರಣಿ ಆಗಿದ್ದೀರಾ.
ನೀವು ಅವರಿಗೆ ಯಾವ ರೀತಿ ಸಪೋರ್ಟ್ ಮಾಡೋಕ್ಕೆ ರೆಡಿ ಇದ್ದೀರಾ ಮತ್ತು ಅವರಿಗೆ ಏನು ಸಲಹೆ ಸೂಚನೆಗಳನ್ನ ಕೊಡೋಕ್ಕೆ ಇಷ್ಟಪಡ್ತೀರಾ ಸರ್?
ಮುಂದೆ ಯುವಕರು ರಾಜಕಾರಣಕ್ಕೆ ಬರಬೇಕು. ಯಾಕೆಂದರೆ ಇಂದಿನ ಮಕ್ಕಳೇ ನಾಳಿನ ಪ್ರಜೆಗಳು ಅಂತ ಹೇಳ್ತಾರೆ. ಹಾಗೆಂದ ಈಗಿನ ಯುವಕರೇ ಮುಂದಿನ ರಾಜಕಾರಣಕ್ಕೆ ಸೂಕ್ತವಾದಂಥವ್ರು. ಅವರು ಈಗ ನಮ್ಮ ಜೊತೆಯಲ್ಲಿ ನಾವು ಯಾಕೆಂದರೆ ಒಬ್ಬ ರಾಜಕಾರಣ ಆದವನು, ಒಬ್ಬ ರಾಜಕೀಯ ಮಾಡ್ತಕ್ಕಂಥವನು ಜೊತೆಯಲ್ಲಿ ಇನ್ನೊಬ್ಬರನ್ನ ಬೆಳೆಸ್ಕೊಂಡು ಹೋಗ್ಬೇಕು ಅನ್ನೋದು ಒಂದು ತತ್ವ ರಾಜಕಾರಣ. ಅದರಿಂದ ನಾವು ಯುವಕರು ಪ್ರತಿಯೊಬ್ಬರೂ ರಾಜಕಾರಣದಲ್ಲಿ ಆಸಕ್ತಿ ತೋರಿಸಿ ಒಳ್ಳೆಯ ರೀತಿಯಿಂದ, ರಾಜಕಾರಣ ಅಂದರೆ ಕೆಟ್ಟ ರೀತಿಯಿಂದನೇ ಅಂತ ಯೋಚನೆ ಮಾಡೋದಲ್ಲ, ಒಳ್ಳೆಯ ಹಾದಿನೂ ಇದೆ, ಕೆಟ್ಟ ಹಾದಿನೂ. ನಮ್ಗೆ ಯಾವುದು ಒಳ್ಳೆ ಸುಗಮ ಹಾದಿ ಇದೆಯಾ ರಾಜಕಾರಣದಲ್ಲಿ, ಆ ಹಾದಿಯನ್ನು ನಾವು ಆಯ್ಕೆ ಮಾಡ್ಕೊಂಡು ಆ ಹಾದಿನಲ್ಲಿ ಹೋಗೋದ್ರಲ್ಲಿ ಸಮಸ್ಯೆ ಇಲ್ಲ. ಅದಕ್ಕೆ ನಾವು ಮುಂದೆ ಯುವಕರನ್ನೇ ರಾಜಕಾರಣಕ್ಕೆ ತರಬೇಕು ಅನ್ನೋದು ನಮ್ಮ ಧ್ಯೇಯೋದ್ದೇಶ ಇದೆ.
ಸರ್, ತಾವು ಈ ಭಾಗದ ರೈತರು, ರೈತರ ಪರ ಏನು ಕಾಳಜಿ ಇದೆ ಮತ್ತು ರೈತರಿಗೆ ಏನು ಅನುಕೂಲ ಮಾಡಿಸ್ಕೊಟ್ಟಿದ್ದೀರಾ ಸರ್ ನಿಮ್ಮ ಕೈಲಿ?
ಸರ್, ರೈತರಿಗೆ ನಾವು ನೋಡಿ ಒಂದು ಇದನ್ನ ತ್ಯಾಜ್ಯ ವಸ್ತು ವಿಲೇವಾರಿ ಘಟಕ ಮತ್ತು ಗೋಡನ್ನು ನಮ್ಮ ML ಅವರಿಂದ VSN ಸೊಸೈಟಿಯಿಂದ ಇದೆಲ್ಲ ಕಟ್ಟಿದ್ದಾರೆ ಗೋಡನ್ನೆಲ್ಲ. ನಾವು ರೈತರಿಗೆ ನಾವು ಸರ್ಕಾರದಿಂದ ಕೇಳೋದೇನೆಂದರೆ, ರೈತರಿಗೆ ಒಂದು ಸಂಸ್ಕರಣಾ ಘಟಕ, ತರಕಾರಿ ಆಗಲಿ, ಬೇಳೆ ಇದಾಗಲಿ, ಮತ್ತು ರಾಗಿ ದವಸ ಧಾನ್ಯ ಆಗಲಿ, ಅವ್ರ ಸಂಸ್ಕರಣಾ ಘಟಕ ಬೇಕು. ಅದನ್ನು ಸರ್ಕಾರದಿಂದ ಉತ್ತೇಜನ ಮಾಡಬೇಕು. ಮತ್ತು ಈ ದೇಶದಲ್ಲಿ ಎಲ್ಲರೂ ಅವರು ಏನು ಮಾಡಿದ್ರು ಅವ್ರದ್ದು ಬೆಲೆಯನ್ನು ಅವರೇ ನಿಗದಿ ಮಾಡ್ತಾರೆ.
ಹ್ಮ್.
ನಮ್ಮ ರೈತರಿಗೆ ಆ ಅವಕಾಶ ಇಲ್ಲ. ನಾವು ಮಾಡ್ತಕ್ಕಂಥ ಮಾರ್ಕೆಟಿಂಗ್ ನಮಗೆ ಸೃಷ್ಟಿ ಮಾಡಿಕೊಡ್ಲಿ ಅನ್ನೋದು ನಮ್ಮ ಧ್ಯೇಯೋದ್ದೇಶ ಸರ್ಕಾರದಿಂದ.
ಹ್ಮ್. ಬೆಂಬಲ ಬೆಲೆ ಅನ್ನಕ್ಕಂಥದ್ದು ಒಂದು ಸಿಗ್ಲಿ, ಮಿನಿಮಮ್ ಅನ್ನಕ್ಕಂಥದ್ದು ಎಷ್ಟು?
ಮಿನಿಮಮ್ ಸಿಕ್ಕಿದ್ರೆ ಈಗಿನ ಒಂದು ಜನ್ರೇಷನ್ಗೆ ಆಗೋದಿಲ್ಲ ಸರ್.
ಹ್ಮ್.
ಅದಕ್ಕೇನು ಇವತ್ತಿನ ಖರ್ಚು ವೆಚ್ಚ ರೈತರಿಗೆ ತುಂಬ ಜಾಸ್ತಿ ಆಗ್ತಾ ಇದೆ. ಇವತ್ತೊಂದು ಕೂಲಿ ಆಳನ್ನ ಒಬ್ಬ ಕೆಲಸಗಾರನ ಕರ್ಕೊಂಬಂದು ಕೆಲಸ ಮಾಡೋದಕ್ಕೆ ತುಂಬ ಸಮಸ್ಯೆ ಇದೆ. ಅದರಿಂದ ಬೆಂಬಲ ಬೆಲೆ ಕೊಡೋದಕ್ಕಿಂತ ರೈತ ನೇರವಾಗಿ ಮಾರುಕಟ್ಟೆಗೆ ಮತ್ತೆ ಅವನು ಬೆಳೆದಿರ್ತಕ್ಕಂಥ ಬೆಳೆನ ಅವನೇ ನೇರವಾಗಿ ಅವನಿಗೆ ಅವನು ಈಗೇನು ಬೇರೆ ವಸ್ತುಗಳನ್ನ ವ್ಯಾಪಾರನ ಮಾಡ್ತಾರೋ ಅದೇ ರೀತಿ ರೈತನೇ ಮಾರಬೇಕು. ಅದನ್ನ ಮಧ್ಯವರ್ತಿಗಳ ಸಹಾಯ ಇಲ್ದವೆ, ಮಧ್ಯವರ್ತಿಗಳು ದಲ್ಲಾಳಿಗಳ ಮಧ್ಯೆ ಇದು ಇಲ್ದಲೆ ನೇರವಾಗಿ ವರ್ತಕ ವ್ಯಾಪಾರಿ ಮತ್ತೆ ರೈತ ಇಬ್ಬರ ಮಧ್ಯೆನೇ ಒಡನಾಟ ಇದ್ದು ವ್ಯಾಪಾರ ನಡೆದ್ರೆ ಅವಾಗ ರೈತನಿಗೂ ಒಳ್ಳೇದಾಗ್ತದೆ, ಮತ್ತೆ ಅದನ್ನ ಪರ್ಚೇಸ್ ಮಾಡ್ತಾನಲ್ಲ ಅವನಿಗೂ ಒಳ್ಳೇದಾಗ್ತದೆ.
ಹ್ಮ್. ಹ್ಮ್. ಹ್ಮ್.
ಇಲ್ಲಾಂದ್ರೆ ಮಧ್ಯದವರೇ ಇವತ್ತು ಲಾಭಾಂಶ ತಗೋತವ್ರೆ. ಈ ಕಡೆ ಒಂದ್ ಕಡೆ ರೈತರಿಗೂ ಇದು ಲಾಭಾಂಶ ಸಿಗ್ತಾ ಇಲ್ಲ, ತಿಂತಕ್ಕಂಥ ಇವನಿಗೂ ಲಾಭಾಂಶ ಸಿಗ್ತಾ ಇಲ್ಲ.
ಹ್ಮ್.
ಮಧ್ಯದವರು ತುಂಬಾ ಚೆನ್ನಾಗಿ ಆಗ್ತಾ ಇದೆ.
ಅದಕ್ಕೆ ರೈತರ ಪರವಾಗಿ ಸರ್ಕಾರ ಯಾವುದೇ ಬರಲಿ ಗಮನ ಕೊಟ್ಟು.
ಗಮನ ಕೊಡಬೇಕು ರೈತರಿಗೆ.
ಹ್ಮ್.
ನೋಡಿ ಸರ್, ಯಾವುದೇ ಸರ್ಕಾರ ಬರಲಿ, ಯಾವುದೇ ಭಾಗ್ಯಗಳ ಅವಶ್ಯಕತೆ ಇಲ್ಲ. ಒಳ್ಳೆ ನೀರು, ಒಳ್ಳೆ ಗೊಬ್ಬರ, ಒಳ್ಳೆ ಬಿತ್ತನೆ ಬೀಜ ರೈತರಿಗೆ, ರೈತರ ಕೈ ಕೆಲಸ ಕೊಟ್ಟರೆ, ನೀರಾವರಿ ಯೋಜನೆ ಒಂದು ಕೊಟ್ಟರೆ ಸರ್ಕಾರ, ರೈತನೇ ಸರ್ಕಾರನ ಸಾಕ್ತಾನೆ, ಸರ್ಕಾರಕ್ಕೆ ಆಗ್ತಕ್ಕಂಥ ಅನುಕೂಲ ರೈತನೇ ಮಾಡ್ಕೊಡ್ತಾನೆ.
ಹ್ಮ್.
ಖಂಡಿತ ಸರ್. ಕೊನೆಯದಾಗಿ ಕಟ್ಟ ಕಡೆಯದಾಗಿ ನಿಮ್ಮ ಒಂದು ಕ್ಷೇತ್ರದ ಮತದಾರರಿರ್ಬೋದು, ಮತ್ತು ಬೇರೆ ಬೇರೆ ರೀತಿಯ ನಿಮ್ಮ ಒಂದು ಸ್ನೇಹಿತರಿರ್ಬೋದು, ನಿಮಗೆ ಈ ಒಂದು ಚುನಾವಣೆಯಲ್ಲಿ ನಿಲ್ಲಿಸಿ 3 ಬಾರಿ ಗೆಲ್ಲಿಸಿ ನಿಮಗೆ ಒಂದು ಚುನಾಯಿತ ಸದಸ್ಯರಾಗಕ್ಕೆ ಅವಕಾಶ ಮಾಡಿಕೊಟ್ಟಿದ್ದಾರೆ. ಅವರಿಗೆ ನಮ್ಮ ಒಂದು ಸೋಷಿಯಲ್ ಮೀಡಿಯಾ ಮುಖಾಂತರ ಯಾವ ರೀತಿ ಕೃತಜ್ಞತೆ ಸಲ್ಲಿಸಕ್ಕೆ ಇಷ್ಟಪಡ್ತೀರಾ ಸರ್?
ಸರ್, ನಾನು ಅವರ ಪಾದಾರವಿಂದಗಳಿಗೆ ನಮಸ್ಕಾರ ಮಾಡ್ತೀನಿ. ಯಾಕೆಂದರೆ ನಮ್ಮ ತಂದೆಗೆ ಏನು ಮರ್ಯಾದೆ ಕೊಟ್ಟು ಅವ್ರನ್ನ ಅವತ್ತಿಂದ ಗೆಲ್ಸ್ಕೊಂಡ್ಬಂದ್ರೆ ನಮ್ಮನ್ನು ಅದೇ ರೀತಿ ಸಾಕಿದ್ದಾರೆ. ಒಬ್ಬ ಮಗನ ರೀತಿ ನಮ್ಮನ್ನು ಸಾಕಿ ಇಲ್ಲಿವರೆಗೂ ತಂದಿದ್ದಾರೆ. ಅವ್ರಿಗೆ ನಾನು ಯಾವತ್ತೂ ಚಿರಋಣಿಯಾಗಿ ಅವ್ರ ಮಧ್ಯದಲ್ಲಿ ನಾನು ಕೆಲಸ ಮಾಡ್ತೀನಿ. ಯಾವತ್ತು 24x7 ಯಾರನ್ನಾದರೂ ವಿಚಾರ ಮಾಡಿದ್ರು ಸತ್ಯ ಗೊತ್ತಿರಬೇಕು. ಆ ಥರ ಅವರಿಗೆ ಕೆಲಸ ಮಾಡಿ ಅವರಲ್ಲಿ ಒಬ್ಬನಾಗಿ ಕೆಲಸ ಮಾಡಿ ಅವ್ರ ಋಣವನ್ನು ತೀರ್ಸೋದಕ್ಕೆ ನಾನು ಪ್ರಯತ್ನ ಮಾಡ್ತೀನಿ.
ಖಂಡಿತ ಸರ್. ಇಷ್ಟೊತ್ತು ನಿಮ್ಮ ಒಂದು ರಾಜಕೀಯ ಹಾಗೂ ವೈಯಕ್ತಿಕ ಆಚಾರ ವಿಚಾರಗಳನ್ನು ನಮ್ಮ ಮತ್ತೆ ಹಾಗೂ ನಮ್ಮ ವೀಕ್ಷಕರ ಮುಂದೆ ಹಂಚಿಕೊಂಡಿದ್ದಕ್ಕೆ ನಮ್ಮ ಆನ್ಲೈನ್ ಸೋಷಿಯಲ್ ಮೀಡಿಯಾ ಪರವಾಗಿ ಧನ್ಯವಾದಗಳು.
ನಮಸ್ಕಾರ, ನಮಸ್ಕಾರ, ಧನ್ಯವಾದ.
ತಾವು ಕೇಳಿದ್ರಲ್ಲ ವೀಕ್ಷಕರೇ, ನಮ್ಮ ಇವತ್ತಿನ ವಿಶೇಷವಾದ ಸಂದರ್ಶನದಲ್ಲಿದ್ದರು Ramanagara ಜಿಲ್ಲೆಯ Magadi ವಿಧಾನಸಭಾ ಮತಕ್ಷೇತ್ರದ ಹುಲ್ಲೇನಹಳ್ಳಿ ಗ್ರಾಮ ಪಂಚಾಯಿತಿಯ ಮಾಜಿ ಅಧ್ಯಕ್ಷರು ಮತ್ತು ಇದೇ ಒಂದು ಪಂಚಾಯಿತಿಯಲ್ಲಿ 3 ಬಾರಿ ಆಯ್ಕೆಯಾಗಿರುವಂತಹ ಸದಸ್ಯರು ಮತ್ತು ಸರಿಸುಮಾರು ಈ ಒಂದು ಮನೆತನದಿಂದ ಇವರ ಒಂದು ತಂದೆಯವರು ಕೂಡ ಒಂದು PLD ಬ್ಯಾಂಕಿನ ಅಧ್ಯಕ್ಷರಾಗಿದ್ದರು, ಸನ್ಮಾನ್ಯ ಶ್ರೀ HG Giriyanna sir ಅಂತ ಇವರ ತಂದೆಯವರು. ಮತ್ತು ಇವರು ಈ ಭಾಗದ congress ಮುಖಂಡರಾಗಿ 20 ವರ್ಷದಿಂದ ಸೇವೆ ಮಾಡ್ತಿರುವಂತಹ ಸನ್ಮಾನ್ಯ ಶ್ರೀ ಅರವಿಂದ್ ಯಾನೆ ಬಲರಾಮ್ ಸರ್ ಅವರು ಆಡಿದ ಮಾತುಗಳನ್ನು ತಾವು ಕೇಳಿದ್ರಿ. ವೀಕ್ಷಕರೇ, ಇಂಥ ರಾಜಕಾರಣಿಗಳು ತಮ್ಮ ವೈಯಕ್ತಿಕ ಜೀವನವನ್ನು ಸಹ ಮರೆತು ಸಮಾಜ ಈ ಒಂದು ರಾಜಕೀಯಕ್ಕೆ ಬಂದು ಸಮಾಜ ಸೇವೆಗಳನ್ನು ಮಾಡ್ತಿರ್ತಾರೆ. ವೀಕ್ಷಕರೇ, ಇಂಥವರನ್ನು ಗುರುತಿಸಿ ಗಮನಿಸಿ ತಮ್ಮ ಮುಂದೆ ಇಟ್ಟಿದ್ದೀವಿ. ಮತ ಮಾಡೋ ಟೈಮಲ್ಲಿ ಒಂದು ಯೋಚನೆ ಮಾಡಿ, ಯಾರು ಒಂದು ಒಳ್ಳೆ ಸರ್ವಿಸ್ ಮಾಡ್ತಿದ್ದಾರೆ, ಒಂದು ಸೇವೆ ಮಾಡ್ತಿದ್ದಾರೆ, ಅಂಥವರನ್ನು ಗುರುತಿಸಿ ಆಯ್ಕೆ ಮಾಡಿ ಅಂತ ಕೇಳ್ಕೊತೀವಿ. ಜೈ ಹಿಂದ್, ಜೈ ಕರ್ನಾಟಕ.